ಸರ್ ಯಾವಾಗ
ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಇದು ಸಾರ್ವಜನಿಕ ಸರ್, ನಾವು ಸಾರ್ವಜನಿಕ ಕೆಲಸ ಮಾಡಕ್ ಬಂದ್ವಿ ಸರ್.
ಅದು ನಿಮ್ಮ ಕೆಲಸ ಹೇಳ್ಬೇಕಪ್ಪ, ನಿನ್ನ ಕೆಲಸ ಹೇಳ್ಬೇಕು. ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸವದಿ ಮನೆಗೆ ಅವ್ರ ಮಗನಿಗೆ ಭೇಟಿಯಾಗ್ ಬಾ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ನಾವು ನಾ ಯಾರ್ ಯಾರಿಗೂ ಕಳ್ಸಿಲ್ಲ ಸರ್ ನಾವು.
ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ. ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು.
ಅದು ಕಾರ್ಯಕರ್ತರಲ್ಲ, ಬಿಜೆಪಿ ಕಾರ್ಯಕರ್ತರಲ್ಲ
ಸರ್. ತಾವು
ಏನಾರ ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾರ್ಷಿಯಲ್ ಇದ್ದೀರಿ.
ಸರ್, ಬರೀ ಎಲ್ಲ ಸಿವಿಲ್ ಮ್ಯಾಟರ್ದಾಗ ನಾವು ಎಂಟರ್ ಆಗತ್ತೆ ಸರ್. ಇವ್ರು ಸಿವಿಲ್ ಮ್ಯಾಟರ್ದಾಗ ಎಂಟರ್ ಆಗಕ್ಕೆ ಅವಕಾಶ ಇಲ್ಲ ಇವ್ರಿಗೆ.
ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು.
ಸರ್.
ಸಾರ್ವಜನಿಕರು ಬರ್ಬೇಕಾ ಬರಬಾರ್ದ? ಹಲೋ ಸರ್, ನಮಸ್ಕಾರ. ನಮಸ್ತೆ, ಹೇಳಿ ಸರ್. ಹೇಳಿ ಸರ್, ಈಗ ಸೌದಿ ಮಾತಾಡಿದ್ರು ನಂಗೆ, ಹೇಳಿ ಸರ್ ಪ್ಲೀಸ್. ಅಲ್ಲ, ಮಾತಾಡೋದು ತಪ್ಪು. ಯಾರೇ ಬಗ್ಗೆ ಯಾರು ಮಾತಾಡಿದ್ರು ಅದು ತಪ್ಪೇ. ಅದನ್ನ ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಒಂಚೂರು ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಕೊಡ್ತಿರ್ತೀನಿ ನಾನು. ಬಟ್ ಯಾವ ಆಧಾರದ ಮೇಲೆ ಸ್ಟೇಷನ್ ತಂದು ಕೂರಿಸಿದ್ರು ಸರ್? ಎಫ್ I R ಆಯ್ತಾ? ಅದಕ್ಕೆ ತ್ರೀ not seven ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ. ಪಿಟಿಷನ್ ಅಲ್ಲಿ ಬೆಳಗ್ಗೆ ಆರು ಗಂಟೆಗೆ ಹೋಗಿ ತಂದು ಹೆಂಗ್ ಕೂರಿಸ್ತಾರೆ ಸರ್ ಸ್ಟೇಷನ್ಗೆ? ಇದು ಸರಿನಾ? ಒಬ್ಬ ಪುರಸಭೆ ಸದಸ್ಯ. ಹ ಆಯ್ತು, ಈಗ ನನ್ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ, ಈಗ ತಂದು ಕೂರಿಸ್ಬೇಕು ನೀವು. ಅಲ್ಲ ಅಲ್ಲ ಈಗ ಅಲ್ಲ ಸರ್, ನಾವ್ ಹೇಳೋದು ಪೊಲೀಸರು ಜನರ ಪರವಾಗಿರ್ಬೇಕು ತಾನೆ, ಏನ್ ತೊಂದರೆ ಕೊಡತ್ತಿರ್ಬೇಕು? ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸ್ಬೇಕಲ್ಲ, ಹೆಂಗ ತಂದ್ರು ಮತ್ತೆ ಹೆಂಗ ಬಿಟ್ರು? ಅಲ್ಲ, ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ? ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನ್ ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್? ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರೆ ಸರ್ ಸ್ಟೇಷನ್ ಅಲ್ಲಿ. ಅವನ ಅವನ ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಅಲ್ಲ, ಪೊಲೀಸರು ಒಳಗ್ ತಂದು ಹೆಂಗ್ ಕೂರಿಸಿದ್ರು? ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ, ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ. ಹೆಂಗ್ ಕೂರಿಸಿದ್ರು? ಆಯ್ತು, ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತಾರೆ. ಏನು ಏಜೆಂಟ್ ಇದು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸವದಿ ಅವರಿಗೆ ಏಜೆಂಟ್ ಗಿರಿ ಆಗಿದ್ಯಾ? ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ? ನನ್ಗಷ್ಟೇ ಹೇಳಿ.
ಅವ್ರ ಮನೆಯವ್ರು ಬಂದಾರ, ಅದಕ್ಕೆ ಕಳ್ಸಿ ಸರ್. ಲಕ್ಷ್ಮಣ್ ಸರ್ ಅವ್ರ ಕಳ್ಸಿಲ್ಲ ಸರ್ ನಾವು.
ಏ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ.
ಆಯ್ತು, ಮಾತಾಡಿ.
ಸ್ಟೇಷನ್ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ, ಕೌನ್ಸಿಲರ್ನ. ಇಲ್ಲಿಂದ ಲಕ್ಷ್ಮಣ ಸವದಿ ಅವ್ರ ಮನೆಗೆ ಕಳಿಸ್ತೀರಿ. ನಾನು ಇಲ್ಲಿಗಲ್ ಒಂದ್ ಹೇಳಿದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳ್ಬೋದು. ಅದಕ್ಕೆ ಸರ್ ನಾನು ಹೇಳೋದು, ಇನ್ನು ಮುಂದೆ ಸರ್ ನಾನು ಬಹಳ ನೋಡಿದ್ದೀನಿ, ಯಾವ್ದ್ರಲ್ಲಿ ಪಿಟಿಷನ್ ಇದೆ, ಯಾರು ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ತೋರಿಸಿ. ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳ್ಬೇಕು ನೀವು. ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವ್ರನ್ನ? ಬಿಡಿ, ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ ಪಿ ಎಸ್ ಐಗೆ. ನಾನು ಹೇಳಿದ್ನ ಇಲ್ರಿ ನಿಮ್ಗೆ, ಸ್ನಾನ ಮಾಡಿ ಬರ್ತಾನೆ,
ಏನೇನು ಸರ್ ಕಳ್ಸಿಕೊಡ್ತೀನಿ ಹೇಳಿಲ್ಲ ಸರ್. ಮತ್ತೆ ಅವ್ರ ಮನೆಯವ್ರು ಬಂದಿದ್ರು, ಕಳ್ಸಿಕೊಟ್ಟಿಲ್ಲ ಸರ್. ಅವ್ರ ಮನೆಯವ್ರು
ಹೆಂಗ ಒಳಗ್ ಇಟ್ರಿ ನೀವು ಅಂತ ನಾ ಹೇಳೋದು.
ಅಲ್ಲ, ಅವ್ರ ಮನೆಯವ್ರಿಗೆ ಕಳ್ಸಿಕೊಟ್ಟಿವಲ್ಲ ಸರ್ ಈಗ.
ಅಲ್ಲಪ್ಪ, ಪಿಟಿಷನ್ ಎನ್ಕ್ವೈರಿ ಕರ್ಸಿತ್ತಾನೆ ನೀವು, ಒಳಗ್ ಹೆಂಗಿಟ್ಟಿ, ಒಳಗ್ ಹೆಂಗ್ ಕೂರಿಸಿದಿ ಅವನ್ನ?
ಹೌದು ಸರ್. ಇಲ್ಲ ಸರ್, ಯಾವಾಗ
ನೀನ್ ಅದನ್ನ ಹೇಳು, ಇನ್ನೊಬ್ಬರ ಏಜೆಂಟ್ ಅಲ್ಲ ಅನ್ನೋದು ಹೇಳಬೇಕು.
ನಾ ಹೇಳ್ತೇನೆ ಸರ್, ಇದು ಸಾರ್ವಜನಿಕ ಸರ್, ನಾವು ಸಾರ್ವಜನಿಕ ಕೆಲಸ ಮಾಡಕ್ ಬಂದಿವಿ ಸರ್.
ಅದು ನಿಮ್ಮ ಕೆಲಸ ಹೇಳಬೇಕಪ್ಪ, ನಿನ್ನ ಕೆಲಸ ಹೇಳಬೇಕು.
ಈಗ
ಈ ಸ್ಟೇಷನ್ ಇಂದ ನೇರವಾಗಿ ಲಕ್ಷ್ಮಣ್ ಸವದಿ ಮನೆಗೆ ಅವ್ರ ಮಗನಿಗೆ ಭೇಟಿ ಆಗ್ಬಾ ಅಂತ ಹೇಳಿ ಕಳಿಸ್ತಿ ಅಂದ್ರೆ ಏನದು?
ನಾವು ನಾ ಯಾರ್ ಯಾರಿಗೂ ಕಳ್ಸಿಲ್ಲ ಸರ್. ನಾವು ನಾವು ಯಾರು ಮಾತಾಡಿಲ್ಲ ಸರ್, ಯಾರಿಗೂ ಕಳ್ಸಿಲ್ಲ ಸರ್.
ತಾಕತ್ತಿದ್ರೆ ತಾಕತ್ತಿದ್ರೆ ಹಂಗೆ ಮಾಡ್ಬೇಕು.
ಸರ್
ಒಳಗೊಂದು ಮಾಡೋದು ಹೊರಗೊಂದು ಮಾಡೋದು ಅದು ಗಂಡಸ್ತನ ಅನ್ನಲ್ಲ, ಅರ್ಥ ಆಯ್ತಾ? ಒಳಗಡೆ ಕರೆದು ಏ ಅವ್ರಿಗೆ ಹೋಗಿ ಭೇಟಿ ಆಗ್ಬಾ ಅಂತ ಹೇಳಿದ್ರೆ ಗುಲಾಮ ಅಂತಾರೆ,
ನಾವು ಯಾರಿಗೂ ಯಾರಿಗೂ ಮಾತಾಡಿಲ್ಲ ಸರ್. ನಾವು ಯಾರಿಗೂ ವಿಚಾರ
ಗುಲಾಮ ಅಂತಾರೆ. ಏನಂತಾರೆ? ಗುಲಾಮ ಅಂತಾರೆ.
ಏನಾರು ಮಾತಾಡ್ತಾರೆ.
ಸರ್, ಈಗ ವಿವೇಕಾನಂದ ಬಂದು ಈಗ ವಿವೇಕಾನಂದ ಬಂದು ಕರ್ಕೊಂಡು ಹೋಗ್ಯಾರ್ರಿ.
ಇದೆಯಾ ಧಾಡಿಸಿಯಿಂದ ಹೇಳು.
ಅವ್ರ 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 ಮಾಮರದ ಯಾರು ಬಂದಿಲ್ರಿ.
ಬಂದಿದ್ರು, ಎಲ್ಲರೂ ಬಂದಿದ್ರು, ಎಲ್ಲರೂ ಬಂದಿದ್ರು.
ಇಲ್ರಿ, ಅವ್ರ ವಿವೇಕಾನಂದ ಒಬ್ರು ಬಂದ್ರು.
ಅವ್ರ ಮಾವ ಕಾರ್ಶೆಟ್ಟಿ ಅವ್ರು ಬಂದಿದ್ರು, ಕಾರ್ಶೆಟ್ಟಿ ಕಾರ್ಶೆಟ್ಟಿ ಅವ್ರು ಬಂದಿದ್ರು, ಅವ್ರು ಬಂದು ಕರ್ಕೊಂಡಿದ್ದಾರೆ ಕಾರ್ಶೆಟ್ಟಿ ಅವರು.
ಸರ್, ಇದನ್ನ ಬಿಜೆಪಿ ಅವರಿಗೆ ಇಲ್ಲಿ ಬರಕ್ಕೆ ಅವಕಾಶ ಐತಿ. ಮಾಹಿತಿ ಹೋಗಿ ಸ್ಟೇಷನ್ ಅದು ಮೇನ್ ಬೇಕಾಯ್ತು. ಇಲ್ಲಿ ಬರೋದು ಹೇಳ್ತಾರ ಅವ್ರು.
ಗಿರೀಶ್ ಹುಷಾರ್, ಯಾವ ಕಾರಣಕ್ಕೂ ಬಿಡಲ್ಲ ನಾವು.
ಅದು ಕಾರ್ಯಕರ್ತರಿಲ್ಲ, ಬಿಜೆಪಿ ಕಾರ್ಯಕರ್ತರಿಲ್ಲ
ಸರ್. ತಾವು
ಏನಾರ ಏನಾರ ಇಂಥದ್ದಾಯ್ತು ಅಂತ ಹೇಳಿದ್ರೆ ಇಂಪಾರ್ಷಿಯಲ್ ಇದ್ದೀರಿ.
ಸರ್, ಬರೀ ಎಲ್ಲ ಸಿವಿಲ್ ಮ್ಯಾಟರ್ದಾಗ ನಾವು ಎಂಟರ್ ಆಗತ್ತೆ ಸರ್. ಇವ್ರು ಸಿವಿಲ್ ಮ್ಯಾಟರ್ದಾಗ ಎಂಟರ್ ಆಗಕ್ಕೆ ಅವಕಾಶ ಇಲ್ಲ ಇವ್ರಿಗೆ.
ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಇಂಟರ್ಫಿಯರ್ ಆಗೋದು
ಸರ್, ಸಿವಿಲ್ ಮ್ಯಾಟರ್ ಇವ್ರದೇ ಅಂತ ಪೊಲೀಸರು.
ತೊಂಬತ್ ಪರ್ಸೆಂಟ್ ಬರೀ ಸಿವಿಲ್ ಮ್ಯಾಟರ್ದಾಗ ಅದಾರ ಸರ್ ಇವ್ರು.
ಇವ್ರದೇ ಅಂತ ಸಿವಿಲ್ ಮ್ಯಾಟರ್ ಇವ್ರದೇ ಅಂತ ಹೇಳ್ತಾರ. ಇವ್ರದೇ ಅಂತ ಐತಲ್ಲ, ಇವ್ರದೇ ಅಂತ.
ಏನ್ ಏನ್ ಅಧಿಕಾರ ಇದೆ ಸಿವಿಲ್ ಮ್ಯಾಟರ್? ಇವ್ರದ್ದು ಎಷ್ಟು ದಿನ ತಗೊಂಡೆಪ್ಪ ಟೈಮು ಅರ್ಜಿ ವಿಲೇವಾರಿ ಮಾಡಕ್ಕೆ?
ಏನ್ ಸರ್ ಅವ್ರದ್ದು ಅರ್ಜಿ? ಏನ್ ಸರ್ ಅರ್ಜಿ ಅವ್ರದ್ದು?
ಯಾರು ಫೋನ್ ವಿಚಾರ ಗೊತ್ತಿಲ್ರಿ. One not one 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 two ಗಾಡಿ ತಿರ್ಲಿ ಸರ್.
ಓಕೆ,
ಇವ್ರು ಬಂದ್ರಿ ಈಗ ರೀ, ನಮ್ಮಲ್ಲಿ ಇದು ಮಾಡ್ಯಾರ, ಶೆಡ್ ಕಟ್ಟಾಕ್ತಿದ್ರಿ, ಬಂದ್ ಮಾಡ್ಸ್ಯಾರ.
ಹ್ಮ್ ಹೇಳ್ತೀನಿ ಹೇಳ್ತೀನಿ. ನಾವು ಭೂಮಿ ಪೂಜೆ ತಗೋಬೇಕು.
ನೀವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಅವಶ್ಯ ಸರ್, ಅವಶ್ಯ.
ನೀವು ಹಾಕಿರೋ ಯೂನಿಫಾರ್ಮ್ ಜನರ ತೆರಿಗೆ ಹಣ, ಇವರೆಲ್ಲರ ತೆರಿಗೆ ಹಣ, ಆ ಋಣದಲ್ಲಿ ನೀವು ಇರಬೇಕು.
Yes yes sir, yes sir,
ನೀವು ಕೂತಿರೋದು ಜನರ ಸೇವೆ ಮಾಡೋದಕ್ಕೆ, ಪೊಲಿಟಿಷಿಯನ್ ಅನ್ನ ಗುಲಾಮ ಆಗೋದಕ್ಕೆ ಅಲ್ಲ.
ಅವಶ್ಯ ಸರ್. Yes sir.
ಏನ್ ಮಾಡ್ತೀರಿ ಕಾಯ್ದೆ ಪ್ರಕಾರ ಅಷ್ಟೇ ಮಾಡಬೇಕು.
ಅವಶ್ಯಕತೆ
ಇನ್ನೊಬ್ಬರ ಪೊಲಿಟಿಕಲ್ ಏಜೆಂಟ್ ಆಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದ್ರೆ ಅವಶ್ಯಕತೆ ಈಗ ಕಾಣ್ತಾ ಇದೆಯಲ್ಲ.
ಅದು ಅವಶ್ಯಕತೆ ಇಲ್ಲ ಸರ್. ಇಲ್ಲ ಸರ್.
ಆರು ಗಂಟೆಗೆ ತಂದು ಕೂರಿಸ್ತಿ ಅಂತ ಹೇಳಿದ್ರೆ ಇನ್ನೊಬ್ಬರ ಏಜೆಂಟ್ ಆಗಿದ್ದೀರಿ ಅಂತ.
ಇಲ್ಲ ಸರ್, ವಿಚಾರಣೆ ಕರ್ಕೊಂಬಂದು ವಿಚಾರಣೆ ಕರ್ಕೊಂಬಂದು ಸರ್ ಅಷ್ಟೇ ಅದು.
ವಿಚಾರಣೆಗೆ ಹತ್ತು ಗಂಟೆಗೆ ಕರೆಸ್ಬೇಕಪ್ಪ, ನೋಟಿಸ್ ಕೊಡ್ಬೇಕು ನೀನು. ಹೆಂಗ್ ಕರೆಸ್ತಿ? ಪೊಲೀಸ್ ಹೋಗಿ ಅವ್ರ ಮನೆಯಿಂದ ಹೆಂಗ ತಂದ? ನೀನ್ ಹೇಳ್ದೆ ತಂದ ಅವನು?
ಸರ್, ಒಬ್ರ ಹೋಗಿಲ್ಲ, ಮತ್ತೆ ನಾಲ್ಕು ಜನ ನಾಲ್ಕು ಜನ.
ಏ ಯಾವನ್ರಿ ಅವ್ನ್ ಕರ್ಕೊಂಡು ಬಂದವನು?
ಮುಂಜಾನೆ ಆರು ಗಂಟೆಗೆ ತಗೊಂಡ್
ಕರ್ಸವನ
ಸರ್, ಈಗ
ಬರಾಕ ಏನ ಒಂದ್ ಮರ್ಡರ್ ಮಾಡ್ಯಾನು?
ಕರ್ಸವನ
ಈಗ
ಅವ್ರು ಸರ್ ಸರ್ ಅವ್ರ ಅವ್ರಿಗೆ ಯಾರು ಅವ್ರ ಸಸ್ಪೆಂಡ್ ಮಾಡಿ ಸರ್.
ಟೈಮಿಂಗ್ ಕೊಡ್ಬೇಕ್ರಲ್ಲ ಅವ್ನ್ ಬರಾಕ.
ಅಂತ ಮಾಡಿ ಸರ್, ಒಟ್ಟ ಬಿಡಬೇಡ. ಒಟ್ಟ ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಅವ್ರು ದಳದ ಇವ್ರಿ ಸ್ಟೇಷನ್ ತಾಂದ್ರಿ. ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಇಲ್ಲಿ ಸ್ಟೇರ್ ಬೇಕು, ಹೊರಗೆ ನಿಲ್ಬೇಕ್ರಿ.
ತಡ್ರಿ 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 ಸಿದ್ದು, ಒಂದು ನಿಮಿಷ ತಡ್ರಿ ಸರ್, ಇನ್ನೊಂದು ಸರ್.
ನೀನು
ಅವೇನ್ ಆರ್ ಗಂಟೆಗೆ ಹಿಡ್ಕೊಂಡ್ ಬರೋಂತದ್ ಏನ್ ಮಾಡ್ರ ಏನ್ ಮಾಡ್ಯಾನ ಸರ? ಎನ್ಕ್ವೈರಿ ಟೈಮಿಂಗ್ ಕೊಡ್ರಲ್ಲ, ಬರ್ಲಿಲ್ಲ ಅಂದ್ರೆ ಹಿಂದಾಗಡೆ ಸರ್.
ಹುಷಾರಿ ಇನ್ಮೇಲೆ.
ಸರ್, ಐದು ಹತ್ತು
ಇನ್ನು ಮೇಲೆ ಇಂಥದ್ದು ಒಂದಾದ್ರೆ ಸ್ಟೇಷನ್ ಸ್ಟೇಷನ್ ಅಲ್ಲಿ ಕೂತ್ರೆ ಎದ್ದು ಹೋಗಲ್ಲ ನಿಮ್ಮನ್ನು ಸಸ್ಪೆಂಡ್ ಮಾಡೋವರೆಗೂ.
ಸರಿ
ಸರ್, ಈ ಹತ್ತು ವರ್ಷದ ನಡೆದ್ರೆ ಈಗ ಹೆಂಗ್ ನಡೀತದೆ? ನಮ್ಗೆ ಎಲ್ಲ ವರ್ಷ ಸಂಸತ್ ಇದೆ. ಬಿಜೆಪಿ ಕಾರ್ಯಕರ್ತರಿಗೆ ಸಪೋರ್ಟ್.
ಇನ್ನೊಬ್ಬರ ಎಂಜಲಿಗಾಗಿ ಕೆಲಸ ಮಾಡಬಾರ್ದು.
ಸರಿ
ಜನತೆ ಋಣ ತಿಂತೀರಿ, ಜನತೆ ಕೆಲಸ ಮಾಡಬೇಕು.
ಹ್ಞೂ ಸರಿ.
ಯೂನಿಫಾರ್ಮ್ ಹಾಕೊಂಡಿರೋದು ಜನತೆಗೆ ನ್ಯಾಯ ಕೊಡೋದಕ್ಕೆ, ಒಬ್ಬನು ಗುಲಾಮ ಆಗಿ ಕೆಲಸ ಮಾಡೋದಕ್ಕಲ್ಲ.